ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಅಭಿವೃದ್ಧಿ ಅಧಿಕಾರ ಅಂತ ಎಸ್ ಮುನಿರಾಜರ ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಜನಪ್ರಿಯ ನಾಯಕರು, ಅಭಿವೃದ್ಧಿಯ ಅಧಿಕಾರರು ಹಾಗೂ ದಾಸರಹಳ್ಳಿ ಕ್ಷೇತ್ರದ ಶಾಸಕರಾದ ಮುನಿರಾಜಣ್ಣವರ ನಾಳೆ ಅವ್ರದ್ದು ಹುಟ್ಟುಹಬ್ಬ. ಹುಟ್ಟುಹಬ್ಬ ಈ ಸಾರಿ ಕಾರಣಾಂತರಗಳಿಂದ ನಮ್ಮ ರಾಜಕೀಯ ಮುತ್ಸದ್ದಿ ಎಸ್.ಎಂ. ಕೃಷ್ಣ ಅವರ ನಿಧನದಿಂದ ಮುಂದೂಡಲಾಗಿದೆ. ಅವರು ಕೇಳಿದ್ವಿ ನಾವೆಲ್ಲ ಹೋಗಿ, ಇಲ್ಲ ಹುಟ್ಟುಹಬ್ಬ ವರ್ಷ ವರ್ಷ ಥರ ಮಾಡಬೇಕು ಅಂತ. ಇಲ್ಲ ಇಲ್ಲ, ಈ ಸಾರಿ ಮುಂದಕ್ಕೆ ಹಾಕಿ, ಇವತ್ತು ಬೇಡ, ಏಕೆಂದರೆ ಒಬ್ಬ ಹಿರಿಯ ರಾಜಕಾರಣಿ ಸತ್ತಾಗ ನಾವು ಆಚರಣೆ ಮಾಡ್ಕೊಳೋದು ಬೇಡ ಅಂತ ಹೇಳಿ ಅವ್ರನ್ನ ಅದ್ರ ಮುಂದಕ್ಕೆ ಹಾಕಿದ್ದಾರೆ. ಯಾವ ವರ್ಷ ವರ್ಷ ನಾವು ಭಾಳ ಅದ್ಧೂರಿಯಾಗಿ ಬರ್ತಡೇನ ಮಾಡ್ತಾಯಿದ್ವಿ, ತುಂಬ ಅದ್ಧೂರಿಯಾಗಿ ಸಾವಿರಾರು ಜನಕ್ಕೆ ಬಟ್ಟೆ ಬರೆ ಕೊಡ್ತಾ, ಬಡವ್ರ ಬಗ್ಗರಿಗೆ ಅನ್ನದಾನ ಮಾಡುತ್ತಾ, ತುಂಬ ಭರ್ಜರಿಯಾಗಿ ನಾವು ಬರ್ತಡೇನ ಮಾಡ್ತಾಯಿದ್ವಿ. ಆದರೆ ಈ ಕಾರಣಾಂತರದಿಂದ ನೀವು ಮಾಡ್ತಾಯಿಲ್ಲ. ಆದರೂ ನಮ್ಮ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋಕ್ಕೆ ನಾನು ಇಚ್ಛೆಪಡ್ತೀನಿ. ಅವರ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಎಲ್ಲ ವೃದ್ಧಿಯಾಗಿ ಇನ್ನು ಬಡಬಗ್ಗರಿಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಲಿ, ಬಡಬಗ್ಗರಿಗೆ ನೆರವಾಗಲಿ ಅಂತ ಈ ಸಂದರ್ಭದಲ್ಲಿ ಮಾರಮ್ಮ ತಾಯಿ ಆಶೀರ್ವಾದದಿಂದ ಅವ್ರಿಗೆ ಆಶೀರ್ವಾದ ಅವ್ರಿಗಿರಲಿ ಅಂತ ಹೇಳ್ತಾ ನಾನು ಅದನ್ನು ಹೇಳೋಕ್ಕೆ ಇಚ್ಛೆಪಡ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಬಿ.ಎಂ. ನಾರಾಯಣ್ ಅಂತ, ದಾಸರಹಳ್ಳಿ ಕ್ಷೇತ್ರದ BJPಯ ಕೋಶಾಧ್ಯಕ್ಷ ನಾನು.